ಈಗ ದ್ವಿತೀಯ ಪಿಯುಸಿ ಅಂತಿಮ ವೇಳಾಪಟ್ಟಿ ಬಂದಿದೆ. ಈ ಒಂದು ಟೈಮ್ ಟೇಬಲನ್ನು ಇಲ್ಲಿ ನೋಡ್ತಾ ಹೋಗೋಣ ನಾವು. ನೋಡಿ, 1-3-2025ರಂದು ಕನ್ನಡ ಇದೆ. ಅರೇಬಿಕ್ ಯಾರು ತೊಗೊಂಡಿದ್ದಾರೆ ಅವ್ರಿಗೆ. ಅದೇ ರೀತಿ ಭಾನುವಾರ ರಜೆ. ಸೋಮವಾರ ಗಣಿತಶಾಸ್ತ್ರ, ಶಿಕ್ಷಣಶಾಸ್ತ್ರ, ತರ್ಕಶಾಸ್ತ್ರ, ವ್ಯವಹಾರ ಅಧ್ಯಯನ 3ನೇ ತಾರೀಕಿದೆ. 4ನೇ ತಾರೀಕು ತಮಿಳ್, ತೆಲುಗು, ಮಲಯಾಳಂ, ಉರ್ದು, ಫ್ರೆಂಚ್ ಇವೆಲ್ಲ ಇದೆ. 5ನೇ ತಾರೀಕು ರಾಜ್ಯಶಾಸ್ತ್ರ, ಸಂಖ್ಯಾಶಾಸ್ತ್ರ. 7ನೇ ತಾರೀಕು ಮಾರ್ಚ್ ಇತಿಹಾಸ, ಭೌತಶಾಸ್ತ್ರ. 10ನೇ ತಾರೀಕು ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ, ಗ್ರಹ ವಿಜ್ಞಾನ. ಮಂಗಳವಾರ ಪರೀಕ್ಷೆ ಇರೋದಿಲ್ಲ. ಇಲ್ಲಿ 12ನೇ ತಾರೀಕು ಮನಃಶಾಸ್ತ್ರ, ರಸಾಯನಶಾಸ್ತ್ರ, ಮೂಲಗಣಿತ. 13ನೇ ತಾರೀಕು ಇಂಪಾರ್ಟೆಂಟ್ ಎಕ್ಸಾಮ್ ಅರ್ಥಶಾಸ್ತ್ರ ಇದೆ. ಶುಕ್ರವಾರ ರಜೆ. ಶನಿವಾರ ಇಂಗ್ಲೀಷ್ 15ನೇ ತಾರೀಕು. 17ನೇ ತಾರೀಕು ಭೂಗೋಳಶಾಸ್ತ್ರ. 18 ಜೀವಶಾಸ್ತ್ರ, ಸಮಾಜಶಾಸ್ತ್ರ, ವಿದ್ಯುನ್ಮಾನಶಾಸ್ತ್ರ, ಗಣಕ ವಿಜ್ಞಾನ. ಇಲ್ಲಿ 19ನೇ ತಾರೀಕು ಹಿಂದೂಸ್ತಾನಿ ಸಂಗೀತ, ಮಾಹಿತಿ ರಿಟೈಲ್ ಇವೆಲ್ಲ ಇದೆ, ನೋಡ್ಕೊಳ್ಳಿ. 20ನೇ ತಾರೀಕು ಹಿಂದಿ. ಇದಿಷ್ಟು ಟೈಮ್ ಟೇಬಲ್. ಇಲ್ಲಿ ಇಂಗ್ಲೀಷಲ್ಲೂ ಕೂಡ ಇದೆ, ಬೇಕಂತಂದರೆ ನೋಡ್ಕೊಂಬಿಡಿ ಒಂದ್ಸಲ. ಟೆಲಿಗ್ರಾಮ್ ಚಾನಲ್ಗೆ ಹೋಗಿ ಈ ಒಂದು PDF ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.